ಶಾಂತಿ.
योगी बनो, ज्ञानी बनो, योगी जीवन है प्यारा। योगी बनो, ज्ञानी बनो, योगी जीवन है प्यारा।
ಓಂ ಶಾಂತಿ. ಪವಿತ್ರರಾಗಿರಿ, ರಾಜಯೋಗಿಗಳಾಗಿರಿ. ಆತ್ಮೀಯ ಸಹೋದರ ಸಹೋದರಿಯರೇ, ಏಳು ದಿನಗಳ ಸಹಜ ರಾಜಯೋಗ ಕೋರ್ಸ್ ಪ್ರವಚನ ಕಾರ್ಯಕ್ರಮ, ಈಸಿ ರಾಜಯೋಗ ಮೆಡಿಟೇಷನ್ ಕೋರ್ಸ್. ಪ್ರವಚನದ ಮುಖ್ಯಾಂಶಗಳು: ಒತ್ತಡ ಮುಕ್ತ ಜೀವನ ಜೀವಿಸುವುದು ಹೇಗೆ, ಮನಃಶಾಂತಿಗಾಗಿ ಸರಳ ಯೋಗ, ಆತ್ಮಾನುಭೂತಿ, ಈಶ್ವರಾನುಭೂತಿ, ಉತ್ತಮ ಆರೋಗ್ಯ ಗಳಿಸಲು ಯೋಗ, ಸಂತೋಷವಾದ ಬದುಕು ರೂಪಿಸಿಕೊಳ್ಳುವ ವಿಧಾನ, ಗೃಹಸ್ಥ ಜೀವನದಲ್ಲಿ ಸುಖ ಶಾಂತಿ ಪಡೆಯುವ ಯುಕ್ತಿಗಳು. ತಾವೂ ಬನ್ನಿ. ದಯವಿಟ್ಟು ಹಿರಿಯ ನಾಗರಿಕರಿಗೆ ಈ ಹಸ್ತ ಪತ್ರಿಕೆಯನ್ನು ತಲುಪಿಸಿ. ಸ್ಥಳ: ಬ್ರಹ್ಮಕುಮಾರಿ ಸೇವಾ ಕೇಂದ್ರ, ನಂದಶ್ರೀ ಕಲ್ಯಾಣ ಮಂಟಪ ಬಳಿ, ಕಾಲೇಜು ರಸ್ತೆ, Hoskote.
ಆತ್ಮೀಯ ಸಹೋದರ ಸಹೋದರಿಯರೇ, ಏಳು ದಿನಗಳ ಸಹಜ ರಾಜಯೋಗ ಪ್ರವಚನ ಕಾರ್ಯಕ್ರಮ ನಿಮಗಾಗಿ, ನಿಮ್ಮ ಅಂತರಂಗದ ಆನಂದಕ್ಕಾಗಿ. ಎಲ್ಲಿ ಎಲ್ಲಿ ಎಲ್ಲಿ? ಬ್ರಹ್ಮಕುಮಾರಿ ಸೇವಾ ಕೇಂದ್ರ, ನಂದಶ್ರೀ ಕಲ್ಯಾಣ ಮಂಟಪ ಸಮೀಪ, ಕಾಲೇಜ್ ರಸ್ತೆ, Hoskote. ದಿನಾಂಕ ಮೇ ಇಪ್ಪತ್ತೊಂಬತ್ತರಿಂದ ಜೂನ್ ಆರರವರೆಗೆ ಪ್ರತಿದಿನ ಬೆಳಗ್ಗೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ರಾಜಯೋಗ ಪ್ರವಚನ, ರಾಜಯೋಗ ಮೆಡಿಟೇಷನ್ ಕೋರ್ಸ್.